ಈಗ ಧರ್ಮಸ್ಥಳದಲ್ಲಿ ಎಸ್ ಐ ಟಿಯನ್ನು ಮಾಡ್ತಿದ್ದಾರೆ. ಏನು ಒಂದೇ ಎಸ್ ಐ ಟಿಯನ್ನು ಸ್ವಾಗತ ಮಾಡಿ.
ನೋಡಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳೇ ಹೇಳ್ಯಾರ, ತನಿಖೆಗೆ ನಮ್ದೇನು ಇದು ಇಲ್ಲ, ಸ್ವಾಗತ ಮೊನ್ನೆ ಅವರು ಸ್ವಾಗತ ಮಾಡ್ಯಾರ. ಧರ್ಮ ಧರ್ಮಾಧಿಕಾರಿಗಳಂದ್ರೂ ಸ್ಟೇಟ್ಮೆಂಟ್ ಬಂದಿದೆ. ನೋಡಿ, ಏನೇ ತಪ್ಪಿದ್ರು ಆದ್ರೆ ನಮ್ದು ಒಂದೇ, ಹಿಂದೂ ದೇವಸ್ಥಾನಗಳನ್ನು, ಹಿಂದೂ ಮಠ ಮಂದಿರಗಳನ್ನು, ಜೈನ ಧರ್ಮ ಇರಲಿ, ಸಿಖ್ ಧರ್ಮ ಇರಲಿ, ಇವೆಲ್ಲ ಭಾರತದಲ್ಲಿ ಹುಟ್ಟಿದಂಥ ಧರ್ಮಗಳು, ಬೌದ್ಧ ಧರ್ಮ. ಇವುಗಳ ಮೇಲೆ ಟಾರ್ಗೆಟು ಈ ದೇಶದಲ್ಲಿ ಕೆಲವೊಂದು ಕಮ್ಯುನಿಸ್ಟ್ ಮೈಂಡೆಡ್ ಸ್ವಾಮೀಜಿಗಳು, ಕೆಲವೊಂದು ಕಮ್ಯುನಿಸ್ಟ್ ಅದಾರ, ಸುಮ್ ಕ್ಯಾಮಿ ಹಾಕೋತಾರೆ ಕಳ್ಳ ನನ್ನ ಮಕ್ಕಳು ಅವರು. ಬಸವಣ್ಣನ ಹೆಸರು ಹಚ್ಕೊಂಡು ಇಪ್ಪತ್ತಿ ಹಚ್ಕೊಂಡು ಆ ಇಸ್ಲಾಂ ಲಿಂಗಾಯತ ಒಂದೇ ಅಂತ ಹೇಳ್ತಾರ. ಇಸ್ಲಾಂ ಏನು ಲಿಂಗಾಯತ ಅನ್ನೋದೇ ಗುರುತಿಲ್ಲಾರ್ದಂಥವ್ರು ಕ್ಯಾಮಿಯವರು ಅದಾರ ಈ ರಾಜ್ಯದಾಗ, ದೇಶನ. ಇಂಥವ್ರು ಏನು ಮಾಡ್ಲಕತ್ತಾರಂದ್ರ, ಮೊದಲು ಸ್ವಾಮಿ ಅಯ್ಯಪ್ಪ ದೇವಸ್ಥಾನನ ಅಪವಿತ್ರ ಮಾಡಿದ್ರು. ಒಂದೊಂದು ಮಠದ್ದು ಒಂದೊಂದು ದೇವಸ್ಥಾನದ ಒಂದು ಸಂಪ್ರದಾಯ ಐತ್ರಿ, ಇನ್ನು ಇಂಥವ್ರು ಹೋಗ್ಬಾರ್ದಪ್ಪ. ಆ ಸಂಪ್ರದಾಯ ಮುರಿದ್ರಿಂದ ನಿಮಗೇನು ಲಾಭ ಆಗ್ತತೆ? ಹಂಗೆ ಧರ್ಮಸ್ಥಳ ಒಂದು ಅತ್ಯಂತ ಪವಿತ್ರ ಕ್ಷೇತ್ರ. ಯಾರು ಕೇಳಿದ್ರು ಹೇಳ್ತಾರಲ್ಲ ಧರ್ಮಸ್ಥಳಕ್ಕೆ ಹಾನಿ ಮಾಡ್ತೀನಿ ಅಂತೇಳಿ. ಅಂದ್ರೆ ಅಷ್ಟು ಅದ್ರ ಮ್ಯಾಗ ಮಂಜುನಾಥೇಶ್ವರ ಮ್ಯಾಗ ಎಲ್ಲಾರ್ದು ನಂಬಿಕೆ ಐತಿ. ಅದನ್ನ ಅಪವಿತ್ರಗೊಳಿಸ್ಲಕ್ಕೂ ಕೆಲವೊಂದು ಷಡ್ಯಂತ್ರ ಈ ದೇಶದಲ್ಲಿರುವಂಥ ಎಡಚರಗಳು ಮತ್ತು ಸೋಕಾಲ್ಡ್ ಬುದ್ಧಿಜೀವಿಗಳು ಮತ್ತು ಸೋಕಾಲ್ಡ್ ಕೆಲವೊಂದು ಅಯೋಗ್ಯ ಕ್ಯಾಮಿ ಅರಿವಿಯಲ್ಲಿರುವಂಥ ಬ್ರ ಲಫಂಗರು ಕೂಡಿ ಇದನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ. ಏನೇ ಇದ್ರೂ ತನಿಖೆ ಮಾಡ್ರಿ. ಅವ್ರು ಹೇಳ್ಯಾರಲ್ರಿ, ಧರ್ಮಾಧಿಕಾರಿಗಳೇ ಹೇಳ್ಯಾರ, ನಮ್ದಿಂದ ಏನೂ ಅಂಥದ್ದು ಆಗ ಆಗಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಮತ್ತು ಅಷ್ಟು ಮೀರಿ ನೀವು ಅದಕ್ಕೆ ಏನಾರು ಧಕ್ಕೆ ಮಾಡುವಂಥದ್ದು ಮಾಡಿದ್ರೆ ಇಡೀ ಹಿಂದೂ ಸಮಾಜ ಎದ್ದುಕೊಂಡಿರ್ತದೆ.